ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವೆಲ್ಲರೂ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಸಪೋರ್ಟ್ ಮಾಡಿರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡ್ರಿ, ನಮ್ಮೂರು ಜಾತ್ರೆಯಾಗ ಏನೆಲ್ಲ ಮಾಡ್ಯಾರ ಅಂತೇಳಿ, ಅಂದರೆ ಯಾವ್ಯಾವ ಥರ ಕಲಾ ಬಂದಾವ ಅಂತೇಳಿ. ಗೊಂಬೆ, ಆಮೇಲೆ ಡ್ಯಾನ್ಸ. ಇದು ಬೆಳಗ್ಗೆ ಅಂದ್ರೆ ನಮ್ಮೂರು ಜಾತ್ರೆ ಐತಲ್ರಿ, ಅವಾಗ ಒಂದು ಸುಮಾರು ಒಂದು ಹತ್ತು ಹನ್ನೊಂದು ಗಂಟೆಗೆ ಬಂದದ್ರಿ. ಸಾಲಿ ಮಕ್ಳು ಅದಾರಲ್ರಿ, ಅವ್ರದ್ದು ಡ್ಯಾನ್ಸ್ ಇತ್ತು, ಡ್ಯಾನ್ಸ್ ಫಂಕ್ಷನ್ ಅದು ಇಟ್ಟಾರ್ರಿ. ಡ್ಯಾನ್ಸ್ ಗ್ಯಾದರಿಂಗ ಅದು ಡ್ಯಾನ್ಸ್ ಪ್ರೋಗ್ರಾಮ್ನು ಇಟ್ಕೊಂಡಿರು. ಎರಡು ಎರಡು ಹೊತ್ತು ಬರ್ತದ್ರಿ, ರಾತ್ರಿ ಆಮೇಲೆ ಹಗಲತ್ತ. ರಾತ್ರಿದು ವಿಡಿಯೋ ಹಾಕೋದಾಗಿಲ್ಲ, ಅದಕ್ಕೆ ಹಗಲತ್ತು ಹಾಕ್ಲಾಗತ್ತೀವಿ ನೋಡ್ರಿ. ಇಲ್ಲಿ ಡ್ಯಾನ್ಸ್ ಒಂದು ಐತ್ರಿ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಗೊಂಬೆ ಬಂದವ್ರಿ. ಇವಕ್ಕೆ ಏನಂತಾರೆ ನಮ್ಗೆ ಗೊತ್ತಿಲ್ರಿ, ಅವು ಏನೋ ಅಂತಾರಲ್ರಿ, ಅಂದ್ರೆ ಅದು ಏನಂತಾರ ನನಗೆ ಗೊತ್ತಾಗಲ್ರಿ. ಅದಕ್ಕೆ ಗೊಂಬೆ ಬಂದವು, ಅದೆಷ್ಟು ವಿಡಿಯೋ ಮಾಡಿ ನೋಡ್ರಿ, ಎಷ್ಟು ಚಂದಾಗಿ ಬಂದವ ಅಂತೇಳಿ. ಸಾಲಿ ಹುಡುಗರಂತೂ ಭಾಳ ಅಂದ್ರೆ ಭಾಳ ಬೆಸ್ಟ್ ಡ್ಯಾನ್ಸ್ ಮಾಡತ್ತೀರಿ ನೋಡ್ರಿ, ಎಷ್ಟು ಚಂದ ಡ್ಯಾನ್ಸ್ ಮಾಡತ್ತಾರ ಅಂತೇಳಿ. ಸಾಲಿ ಹುಡುಗರು ಇಲ್ಲೇ ನಮ್ಮ ಊರನ್ ಸಾಲಿ ಹುಡುಗರೇ ಮಾಡತ್ತೀವ್ರಿ. ಅದಕ್ಕೆ ಈ ಈ ವರ್ಷ ಬಂದದ್ರಿ ಇದು ಡ್ಯಾನ್ಸ್. ವರ್ಷ ಡ್ಯಾನ್ಸ ಇದ್ದಿತ್ತಿಲ್ಲ, ಈ ವರ್ಷ ಡ್ಯಾನ್ಸಿಗೆ ಇದು ಮಾಡ್ಯಾರ, ಅದಕ್ಕೆ ಡ್ಯಾನ್ಸ್ ಮಾಡಿಸ್ಕೊಂಡಾರ. ಆಮೇಲೆ ಇಲ್ಲಿ ಗೊಂಬೆ ಅಂದ್ರೆ ಗೊಂಬೆಗಳು ಅವ್ರಿಗೆ ಒಂದು ಸ್ವಲ್ಪ ಇದು ಆಗಿತ್ತು ರೀ, ಅಂದ್ರೆ ಈ ಊರೆಲ್ಲ ತಿರ್ಗಾಡಿ ಬರ್ಬೇಕಲ್ರಿ, ಅದಕ್ಕೆ ಒಂದು ಸ್ವಲ್ಪ ದಣದಿರು, ಅದಕ್ಕೆ ಒಂದು ಸ್ವಲ್ಪ ಕೂತ್ಕೊಂಡ್ರಿ ಅವರು. ಇವ್ರು ಡ್ಯಾನ್ಸ್ ಮಾಡತನ ಒಂದು ಸ್ವಲ್ಪ ಕೂತ್ಕೊಂಡಿರು, ಅವ್ರಿಗೂ ಒಂದು ಸ್ವಲ್ಪ ಕಾಲು ಹತ್ತು ನುಸ್ತಾವಲ್ರಿ, ಅದಕ್ಕೆ ಒಂದು ಜರ ಕೂತಿರು. ಇವ್ರು ನೋಡ್ರಿ ಎಷ್ಟು ಚಂದ ಮಾಡತ್ತಾರ ಅಂತೇಳಿ ಡ್ಯಾನ್ಸರ್ ನಮ್ಮ ಊರನು ನಮ್ಮ ಊರನ್ ಚೊಕ್ಕೊಳೆಯವ್ರಿ ಇವ್ರು. ಆಮೇಲೆ ಈ ಕಡೆ ಪ ನಂದಿಕೋಲ ನಂದಿಕೋಲ ಅಂತೀವ್ರಿ ಇವಕ್ಕೆ. ನಂದಿಕೋಲ ತೊಗೊಂಡು ಬಂದು ಹೊಂಟಾರ ನೋಡ್ರಿ. ನಮ್ಮ ಕಡೆ ನಂದಿಕೋಲ ಅಂದ್ರೆ ಉದ್ದ ಇದಿರ್ತಾವಲ್ರಿ, ಅವಕ್ಕೆ ನಂದಿಕೋಲ ಅಂತ ಗೊತ್ತಿರ್ತದ. ನಂದಿಕೋಲ ಫುಲ್ ಹೂದಾಗೆ ನಂದಿಕೋಲ ಸುತ್ತ್ಯಾರ್ರಿ. ರಾತ್ರಿ ಹಗಲ ರಾತ್ರಿ ಅಂದ್ರೆ ರಾತ್ರಿ ಮೆರವಣಿಗೆ ಕಳಸ ಮೆರವಣಿಗೆ ಮಾಡ್ತಾರೆ. ಇವಾಗಾದ್ರ ನಂದಿಕೋಲ ಮೆರವಣಿಗೆ ಮಾಡ್ತಾರ್ರಿ. ನಂದಿಕೋಲ ಪಾಲ್ಕಿ ಪುರಂತ್ರ ಆಡ್ತಾರಲ್ರಿ, ಅವರೆಲ್ಲ ಫುಲ್ ಇನ್ನ ಹಿಂದೆ ಅದಾರ್ರಿ, ಅವರು ಭಾಳ ಮಂದಿ ಅದಾರ. ಅದಕ್ಕೆಲ್ಲ ಇನ್ನ ಇಷ್ಟೇ ಬಂದಾರ್ರಿ, ಇನ್ನ ಬಂದಿತ್ತಿಲ್ಲ ನೋಡ್ರಿ. ಅಲ್ಲಿ ಡ್ಯಾನ್ಸ್ ಮಾಡೋರ್ದು ಮುಂದೆ ಹೋಗ್ಬಿಡ್ತು. ಆಮೇಲೆ ಇಲ್ಲಿ ಗೊಂಬೆಯವರು ಇವಾಗ ಹೇಳಾಕತ್ತಾರ್ರಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ. ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಚಂದಾಗಿ ಎಷ್ಟು ಮಜಾ ಮಜಾ ಮಾಡತ್ತಾರ ಅಂತೇಳಿ ನಮಗಂತೂ ಫುಲ್ ಖುಷಿ ಐತ್ರಿ. ಯಾಕಂದ್ರೆ ಈ ರೀತಿ ಗೊಂಬೆ ಆಡ್ಕೊಂಡು ಮಾಡ್ತಾರಲ್ರಿ, ಅವರು ಹೊಟ್ಟೆ ಪಾಡಿಗೆ ಅಂತೇಳಿ ಮಾಡ್ತಾರೆ, ನಮ್ಗೆ ಖುಷಿ ಐತ್ರಿ. ಅವ್ರು ಈ ವರ್ಷ ಬಂದಿದ್ದು, ಹೋದ ವರ್ಷ ನಾನು ನೋಡಿತಿಲ್ಲ, ಈ ವರ್ಷ ನೋಡಾಕತ್ತೀನಿ ರೀ. ಹೋದ ವರ್ಷ ಅಷ್ಟು ನೋಡಿತಿಲ್ರಿ. ಜೋಕರ್ ಅಂತಾರಲ್ರಿ, ಜೋಕರ್ಗಳು ಬಂದಿರೋಡ್ರಿ, ಜೋಕ್ ಮಾಡ್ತಾರಲ್ರಿ ಅವರೇ ಅವರು ಡ್ಯಾನ್ಸ್ ಮಾಡತ್ತೀರ್ರಿ. ಡಿ ಜೆ ಸಾಂಗ್ ಹಚ್ಚಿರು, ಅದಕ್ಕೆ ಡಿ ಜೆ ಸಾಂಗಿಗೆ ಡ್ಯಾನ್ಸ್ ಮಾಡತ್ತಿರು.
ಈ ವರ್ಷ ಅಂತೂ ಭಾಳ ಅಂದ್ರೆ ಭಾಳ ಚಂದ ಆತ್ರಿ ಜಾತ್ರೆ. ಜಾತ್ರೆ ಅಂತ್ರ ಫುಲ್ ಚಂದ ಆಗ್ಲತ್ತದ್ರಿ. ನೋಡ್ರಿ ಇಲ್ಲಿ ಇವಾಗ ಗೊಂಬೆಯವರು ಇವಾಗ ಎದ್ರು. ಇವರು ಏನೋ ಅಂತಾರ್ರಿ ಗೊಂಬೆಗೆ, ನನಗಂತೂ ಗೊತ್ತೇ ಆಗಲಾಗೈತಿ, ಬಾಯಾಗದ ಆದ್ರೆ ಗೊತ್ತಾಗಲ್ಗ್ಯದ್ರಿ. ಎಷ್ಟು ಚಂದ ಮ ಡ್ಯಾನ್ಸ್ ಮಾಡ್ತಾರೆ ನೋಡ್ರಿ ಅವರು. ಡ್ಯಾನ್ಸ್ ಮಾಡ್ತಾರೆ, ಚಂದ ಮಾಡ್ತಾರ್ರಿ. ಹಿಂದೆ ಇನ್ನ ನಂದಿ ಕೋಲ ಅದು ಇದು ಹೊಂಟವ್ರಿ. ಇವರು ಹಾಗೆ ಮುಂದೆ ನಡ್ದಾರ, ಯಾಕಂದ್ರೆ ಊರು ಸುತ್ತಾಗಬೇಕಲ್ರಿ, ಊರೆಲ್ಲ ತಿರ್ಗ್ಯಾಡಿ ಬರ್ಬೇಕಲ್ಲ, ಅದಕ್ಕೆ ಇನ್ನು ಇಲ್ಲೇ ಕುಂತಾರ, ಇಲ್ಲೇ ತಿರ್ಗ್ಯಾಡಕತ್ತಾರ. ಅಂದ್ರೆ ಡ್ಯಾನ್ಸ್ ಮುಗಿಸ್ಕೊಂಡು ಮುಂದೆ ಹೋಗ್ಯಾರ ಇವಾಗ. ಇವಾಗ ಇವರು ಹೊಂಟಾರ. ಇನ್ನು ನೋಡ್ರಿ ಇಲ್ಲಿ ನಂದಿ ಕೋಲ್ನು ಹೊಂಟೈತಿ. ಹಿಂದೆ ಇನ್ನ ಪುರಂತ್ರ ಆಡೋರು ಅವರು ಹೊಂಟಾರ. ಇವಾಗ ಇವ್ರದಾಗನ ನಂದಿ ಕೋಲ್ ಬರ್ತದ್ರಿ. ನಂದಿ ಕೋಲ್ಕ ನೀರು ಹಾಕೋದು ಮಾಡೋದು, ಇನ್ನು ಭಾಳಷ್ಟು ಮಂದಿ ನಿಂತಾರ ನೀರು ಹಾಕ್ಬೇಕಂತೇಳಿ. ಅದಕ್ಕೆ ಇವ್ರು ಡ್ಯಾನ್ಸ್ ಆಗನ ಅಂದ್ರೆ ಇವ್ರದ್ದು ಗೊಂಬೆ ಕುಣಿತ ಆಗನ ಹಿಂದೆ ನಂದಿ ಕೋಲ್ ಬರ್ತದ್ರಿ. ನಂದಿ ಕೋಲಾಗನ ಹಿಂದೆ ಪುರಂತ್ರ ಆಡೋರು ಬರ್ತಾರ. ಇವಾಗ ನೋಡ್ರಿ ಎಷ್ಟು ಚಂದ ಡ್ಯಾನ್ಸ್ ಮಾಡತ್ತಾರ ಅಂತೇಳಿ ಇವರು. ಈ ವರ್ಷ ಅಂತೂ ಜಾಸ್ ಜಾತ್ರೆ ಅಂತೂ ತುಂಬ ಚಂದ ಐತ್ರಿ. ನನಗಂತೂ ಭಾಳ ಇದಾಯಿತು. ಯಾಕಂದ್ರೆ ವರ್ಷ ನಾನು ನೋಡಿದ್ದು ಈ ವರ್ಷ, ಹೋದ ವರ್ಷ ಎರಡೇ ವರ್ಷ ನೋಡಾಕತ್ತೀನಿ ರೀ. ವರ್ಷ ಜಾತ್ರೆ ನೋಡಿದ್ದಿಲ್ಲ ನಾನು. ನೋಡ್ರಿ ನಂದಿ ಕೋಲ್ ಬಂತು. ನಂದಿ ಕೋಲ್ಕ ಎಷ್ಟು ಚಂದ ರೆಡಿ ಮಾಡ್ಯಾರ ಅಂತೇಳಿ, ಎಷ್ಟು ಶೃಂಗಾರ ಮಾಡ್ಯಾರ ಅಂತೇಳಿ. ನಾನು ನಂದಿ ಕೋಲ್ ವರ್ಷ ಹಿಂಗೆ ಮಾಡ್ತಾರಂತ್ರಿ. ನಾನು ಈ ವರ್ಷ ಭಾಳ ನೋಡ್ತೀನಿ. ಹೋದ ವರ್ಷ ಅಷ್ಟು ಗೊಂಬೆ ಅವು ಇವು ಏನು ಡ್ಯಾನ್ಸ್ ಆತ ಏನೂ ಇದ್ದಿದ್ದಿಲ್ಲ ರೀ. ಹೋದ ವರ್ಷ ಅಷ್ಟೇ ಸಿಂಪಲಾಗಿ ಮಾಡಿರು. ಈ ವರ್ಷ ಅಂತೂ ಚಂದ ಆಗಿತ್ತು ರೀ ಜಾತ್ರೆ. ನಮ್ಮ ಊರು ಜಾತ್ರೆ ಅಂತೂ ಭಾಳ ಅಂದ್ರೆ ಭಾಳ ಬೆಸ್ಟ್ ಆಗೈತೆ ನೋಡ್ರಿ. ಇವಾಗ ಎಲ್ಲರೂ ಅಂದ್ರೆ ನೀರು ಅವರು ಇವರು ಗುಡಿಗೆ ಹೋಗಿ ಹಾಕಲ್ಲಲ್ರಿ ನಂದಿ ಕೋಲ, ಈ ಊರಾಗ ಬರ್ತಂತೇಳಿ ನೀರು ಹಾಕೋದು ಕಾಯಿ ಒಡೆಯೋದು ಮಾಡ್ತಾರೆ. ಇವಾಗ ಬಂದ್ರು ನೋಡ್ರಿ ನಂದಿ ಕೋಲು ತೊಗೊಂಡು. ಎಷ್ಟೈತೆ ನೋಡ್ರಿ ನಂದಿ ಕೋಲ, ಒಂದು ಹತ್ತು ಹನ್ನೆರಡು, ಆಚೆ ಕಡೆ ಒಂದು ಹತ್ತು ಹನ್ನೆರಡು ಮಂದಿ, ಈಚೆ ಕಡೆ ಒಂದು ಹತ್ತು ಹನ್ನೆರಡು ಮಂದಿ ಹಿಡ್ದಾರ. ಯಾಕಂದ್ರೆ ವಜ್ಜನ ಇರ್ತದಲ್ರಿ, ಅದಕ್ಕೆ ಒಂದು ಸ್ವಲ್ಪ ವಜ್ಜನ ಇರ್ತದೆ ಅಷ್ಟು ಮಂದಿ ಹಿಡ್ದಾರ. ಆಮೇಲೆ ಅಲ್ಲಿ ಹಿಂದೆ ಡೊಳ್ಳಿನವ್ರು ಹೊಂಟಾರ ನೋಡ್ರಿ. ನಾನು ಪುರಂತ್ರ ಅವ್ರು ಬರ್ತಾರೇನಂದ ಅಚಾನಕ್ಕಾಗಿ ಡೊಳ್ಳಿನವ್ರು ಬಂದರು. ಡೊಳ್ಳಿನ ಕಾರ್ಯಕ್ರಮನವ್ರು ಇದ್ರಾಗ ಅದಕ್ಕಲಾಗೆ ಡೊಳ್ಳಿನವ್ರನ್ನೂ ಹೊಂಟಾರ. ಡೊಳ್ಳು ಬಾರ್ಸೋದ್ರಿ, ಗುಡಿಗೆ ಹೋದಾಗ ಡೊಳ್ಳು ಬಾರಿಸ್ತಾರಲ್ರಿ ಅವ್ರು ರೀ. ನಂದಿ ಕೋಲ್ ಹೋದ್ಮೇಲೆ ಇಲ್ಲಿ ನೋಡ್ರಿ ಡೊಳ್ಳು ಬಾರ್ಸೋರು ಡೊಳ್ಳು ಬಾರ್ಸಕತ್ತಾರ. ಹಗ್ಗದಿಂತ ಏನೋ ಮಾಡತ್ತೀರಿ ಅವರು, ಏನು ಮಾಡತ್ತೀರಿ ಅಂತೇಳಿ ನನಗೆ ಗೊತ್ತಾಗಲಿಲ್ಲ ಫಸ್ಟಿಗೆ. ಆಮೇಲೆ ಗೊತ್ತಾಯ್ತು, ಹಗ್ಗದಿಂತ ಒಬ್ರಿಗೊಬ್ರು ಹಿಂಗೆ ಸೈಡಿಗೆ ಬಂದು ಬಂದು ಹಗ್ಗದಿಂತ ಹೆಣಲ್ ಹಾಕ್ಲತ್ತಾರ ಅಂತೇಳಿ. ಅಂದ್ರೆ ನಾವೀಗ ತಲ್ಯಾಗ ಹೆಂಗೆ ಹೆಣೆಲ್ ಹಾಕೊಂತೀವಲ್ರಿ, ಜಡೆ ಅಂತೀವಲ್ರಿ, ಆ ಥರ ಹಗ್ಗದಿಂತ ಹೆಣೆಲ್ ಹಾಕ್ಲತ್ತೀರಿ ಅವ್ರಿ. ಅಂದ್ರೆ ಹಿಂಗೆ ಹುರಿ ಹುರಿ ಹೊಡೆದಂಗೆ ಮಾಡಿ ಹೆಣೆಲ್ ಹಾಕ್ಲಕತ್ತೀರಿ ಅವರು, ಒಬ್ರಿಗೊಬ್ರು ಸುತ್ತಾಡೋದು ಮಾಡಿ. ಅವಾಗ ನನಗೆ ಹಿಂದ್ರ ಕಡೆ ಗೊತ್ತಾಯ್ತು ರೀ, ಅದಕ್ಕೆ ಹೆಣೆಲ್ ಹಾಕ್ಲತ್ತಾರ ಅಂತೇಳಿ. ನೋಡ್ರಿ ನಿಮ್ಗೆ ಕಾಣ್ಸಾಕತ್ತಿರ್ಬೇಕಲ್ಲಿ ಹೆಣೆಲ್ ಹಾಕ್ಲತ್ತಾರ, ಹಗ್ಗ ಒಂದಕ್ಕೊಂದು ಸುತ್ಕೊಳ್ತಾವ ಅಂತೇಳಿ. ಆಮೇಲೆ ಒಬ್ರಿಗೊಬ್ರು ಸೈಡಿಗೂ ಆಲಗತ್ತಿರ್ರಿ. ಆಚೆ ಕಡೆದಾಗನ ಈಚೆ ಕಡೆ, ಈಚೆ ಕಡೆದಾಗನ ಆಚೆ ಕಡೆ, ಒಬ್ರಿಗೊಬ್ರು ಸೈಡಿಗೆ ಹೊಂಟಿರು.
ನನಗೆ ಫಸ್ಟ್ ಟೈಮ್ ಗೊತ್ತಾಗಿತ್ತಿಲ್ಲ ರೀ, ಯಾಕಂದ್ರೆ ಹೋದರ್ಸ್ ಈ ರೀತಿ ಮಾಡಿಲ್ಲ ರೀ. ಅದಕ್ಕೆ ಈ ವರ್ಷ ಮಾಡ್ಯಾರಲ್ಲಿ, ಅದಕ್ಕೆ ಗೊತ್ತಾಯಿತು. ನೋಡ್ರಿ ಅಲ್ಲಿ ಹೆಣೆಲ್ ಬಿತ್ತೋಡ್ರಿ. ಒಟ್ಟು ಹೆಣೆಲ ಯಾವ ರೀತಿ ಹಾಕ್ತಾರ ಅಂತೇಳಿ. ಫುಲ್ ಅರ್ಧ ಹೆಣೆಲ್ ಹಾಕಿದ್ರು. ಆಮೇಲೆ ಇದು ಹೆಣೆಲ್ ಹಾಕಿ ಪೂರ್ತಿ ಹೆಣೆಲ್ ಹಾಕ್ತಾರೋ ಗೊತ್ತಿಲ್ಲ, ಏನು ಬಿಸ್ತಾರೋ ಗೊತ್ತಿಲ್ಲ. ಈಗಂತೂ ಹೆಣೆಲ್ ಹಾಕ್ಲಾಕತ್ತಾರ. ಆಮೇಲೆ ನೋಡಿದ್ರಿ ಅದಕ್ಕೆ ಎಷ್ಟು ಹೆಣೆಲ್ ಬಿದ್ದಾವ ಅಂತೇಳಿ, ಎಷ್ಟು ಇದು ಮಾಡ್ಯಾರ ಅಂತೇಳಿ. ಅಂದ್ರೆ ಎಷ್ಟು ಬಿಚ್ಚುತ್ತಾರೆ ಇವಾಗ ಏನು ಮಾಡ್ತಾರೋ ಗೊತ್ತಿಲ್ಲ ರೀ, ಬಿಸ್ತಿರ್ಬೇಕು. ನೋಡ್ಕೆರೆ ಇದು ಮಾಡತ್ತಾರ್ರಿ ಇವ ಅಂದ್ರೆ ಅವ್ರು ನೋಡಾಕತ್ತಾರ್ರಿ ಎಷ್ಟಾಗ್ಯಾವ ಅಂತೇಳಿ. ನೋಡ್ರಿ ಅಲ್ಲಿ ಒಬ್ಬರು ನೋಡಾಕತ್ತಾರ, ಇವಾಗ ಬಿಚ್ಚ್ರಿ ಅನ್ನಾಕತ್ತಾರ. ಇವಾಗ ಬಿಸ್ತಿರ್ಬೇಕ್ರಿ ಅದಕ್ಕೆ. ಅದು ಹೆಂಗೆ ಅಂದ್ರೆ ಇವಾಗ ಅದಕ್ಕೆ ಹೆಂಗೆ ಸುತ್ತ್ಯಾರಲ್ರಿ, ಇವಾಗ ಹಾಗೆ ಉರ್ ವಾಪಸ್ ಹೊಳ್ಳಿ ಬಿಸ್ತಾರ್ರಿ ಅವ್ರು. ಇವಾಗ ಸೊ ಹೆಂಗೆ ಸುತ್ತಿರ್ತಾರಲ್ಲ ಹಾಗೆ ವಾಪಸ್ ಬಿಚ್ಕೋತಾರ್ರಿ ಇವಾಗ. ಯಾಕಂದ್ರೆ ಅದು ಮತ್ತೆ ಮುಂದೆ ಹೋಗ್ಬೇಕಲ್ರಿ, ಅದಕ್ಕೆ ಅಷ್ಟೇ ಬಿಡಲ್ರಿ ಅವರು ಹೊಳ್ಳಿ ಬ್ಯಾ ಇವಾಗ ನೋಡ್ರಿ ಹೊಳ್ಳಿ ಬಿಚ್ಚಾಕತ್ತಾರ. ಆಗಳತ್ತೆ ಈ ಕಡೆ ಕುಣ್ಯಾಕತ್ತಿರಿ, ಈ ಸದ ಆ ಸೈಡಿಗೆ ಹಾಕಿ ಕುಣ್ಯಾಕತ್ತಾರ್ರಿ. ಯಾಕಂದ್ರೆ ಆ ಕಡೆ ಇದ್ದಿ ಒಬ್ಬ ಮನುಷ್ಯ ಈ ಕಡೆ ಬರ್ತಿದ್ದ, ಈಗ ಈ ಕಡೆ ಇದ್ದ ಮನುಷ್ಯ ಆ ಕಡೆ ಹೋಗ್ತಾನೆ ರೀ. ಅವಾಗಲೇ ಅದು ಹೆಣೆಲ್ ಬಿಚ್ತದ. ಇವಾಗ ನೋಡ್ರಿ ಒಟ್ಟು ಬಿಚ್ಚಲಾಗತ್ತಾರ ನೋಡ್ರಿ. ಒಟ್ಟು ಬಿಚ್ತೋಡ್ರಿ. ಲಾಸ್ಟ್ ಅರ್ಧ ಉಳಿತು, ಅದೆಷ್ಟು ಬಿಚ್ಚಿದ್ರು ನೋಡ್ರಿ ಅವರು. ಅಷ್ಟು ಈ ಟೆಕ್ನಿಕ್ ಕಲ್ತಾರ್ರಿ ಡೊಳ್ಳಿನವ್ರನ್ನೂ, ಈ ಥರ ಮಾಡ್ತಾರ್ರಿ. ನಮ್ಗೆ ಗೊತ್ತಿರಲಿಲ್ಲ, ಹೋದರ್ಸ್ ಮಾಡಿದ್ದಿಲ್ಲ, ಬರೀ ಡೊಳ್ಳು ಬಾರ್ಸಿರು. ಈ ವರ್ಷ ಮಾಡಿದ್ರಿ ನೋಡ್ರಿ ಅಲ್ಲಿ ಕಂಪ್ಲೀಟಾಗಿ ಒಟ್ಟು ಬಿಚ್ಚಿದ್ರು, ಅಷ್ಟು ಬಿಚ್ಚಿದ್ರು ನೋಡ್ರಿ ಅಲ್ಲಿ. ಇವಾಗ ಹಿಂದೂ ಇನ್ನೊಂದು ಡೊಳ್ಳಿಂದ ಇದು ಹೊಂಟದ್ರಿ, ಅದು ಒಂದು ಡೊಳ್ಳಿಂದ ಇದು ಅದಲ್ರಿ ನೋಡ್ರಿ. ಅಷ್ಟು ಬಿಚ್ಚಿದ್ರು ನೋಡ್ರಿ ಇವಾಗ. ಆಗಳತ್ತೆ ಸ್ವಲ್ಪ ಇತ್ತಲ್ರಿ, ಇವಾಗ ಅಷ್ಟು ಬಿಚ್ಚಿದ್ ಬಿಟ್ರು, ಕಂಪ್ಲೀಟಾಗಿ ಬಿಚ್ಚಿದ್ರು ನೋಡ್ರಿ ಅಷ್ಟು. ನಮ್ಮ ಊರಾಗಂತೂ ಜಾತ್ರೆ ಬೆಸ್ಟ್ ಐತೆ ನೋಡ್ರಿ. ಜಾತ್ರೆ ಅಂತೂ ಚಂದ ಐತ್ರಿ ವರ್ಷ. ಜಾತ್ರೆ ಅಂತೂ ಎಲ್ಲರೂ ಅದು ಏನು ಬಿಚ್ಚಿರಲ್ರಿ, ಬಿಚ್ಚಿ ಸಲ್ಯಾಕ ಎಲ್ಲರೂ ಎಷ್ಟು ಜೋರು ಜೋರಾಗಿ ಕುಣ್ಯಾಕತ್ತಾರ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಮಾಮನ ಮಕ್ಕಳು, ಆಮೇಲೆ ಆಯಿ, ನಮ್ಮ ರಚ್ಚು ಇಲ್ಲೇ ನಿಂತಾರ ಆಡತ್ತಾರ. ಇವಾಗ ನೋಡ್ರಿ ಇಲ್ಲಿ ಮತ್ತೊಂದು ಅಂದ್ರೆ ಅದೇ ಡೊಳ್ಳಿನ ಇದನ್ನೇ ರೀ, ಬಡ್ಗಿ ಮ್ಯಾಲ ಡ್ಯಾನ್ಸ್ ಮಾಡತ್ತಾರ್ರಿ. ಡ್ಯಾ ಅಂದ್ರೆ ಬಡ್ಗಿ ಮ್ಯಾಲ ಡೊಳ್ಳು ಬಾರ್ಸಾಕತ್ತಾರ್ರಿ. ಬಡ್ಗಿ ಮೇಲೆ ಅವ್ರು ಡೊಳ್ಳು ಬಡ್ದಂಗೆ ಇವ್ರು ಕುಣ್ಯಾಕತ್ತಾರ್ರಿ ಬಡ್ಗಿ ಮೇಲೆ. ಈ ಈ ವರ್ಷ ಎಲ್ಲನೂ ಚಂದ ಐತೆ ನೋಡ್ರಿ ಜಾತ್ರೆ ಅಂದ್ರೆ, ಎಲ್ಲನೂ ಭಾರಿ ಐತಿ ಜಾತ್ರೆ. ನೋಡ್ರಿ ಇಲ್ಲಿ ಕುಣ್ಯಾಕತ್ತಾರ ನೋಡ್ರಿ ಬಡ್ಗಿ ಮ್ಯಾಲ. ಇದ್ರಾಗ ನಮ್ಮ ಶಾದು ಅಂದ್ರೆ ರಚ್ಚು, ರಚ್ಚುಗಳ ಪಪ್ಪನೂ ಅದಾರ್ರಿ. ಎಲ್ಲದಾರ ನೀವೇ ಕಂಡು ಹಿಡ್ರಿ. ಅವರು ಅಲ್ಲೇ ನಿಂತಾರ್ರಿ ರಚ್ಚುಗೆ ತಗೊಂಡು ನೋಡಾಕತ್ತಾರ ಅವರು. ನಮ್ಮ ರಚ್ಚು ಅಂತೂ ಫುಲ್ ಇದಾಗಿ ನೋಡತ್ತೇಳ್ರಿ. ರಾತ್ರಿನೂ ಮೆರವಣಿಗೆ ಆಯ್ತಿತ್ತು, ರಾತ್ರಿ ಮೆರವಣಿಗೆ ಆಗಿದ್ದು ವೀಡಿಯೋ ಮಾಡೋದು ಆಗಲಿಲ್ಲ ರೀ ನಮ್ಗೆ, ಹಗಲತ್ತೆ ಮಾಡಿದ್ವಿ ನೋಡ್ರಿ. ಇಲ್ಲಿ ಅದೇನೋ ಫೈನಲ್ ಆಗಿ ಮುಗಿಸ್ಬಿಟ್ರು ಅವರು, ಡೊಳ್ಳು ಬಾರ್ಸ್ದಂಗೆ ಅವರು ಇದು ಮಾಡಾಕತ್ತಿರು. ಇಲ್ಲಿ ನೋಡ್ರಿ ಪುರಾಂತರ ಆಡೋರು ಜನ ಬಂದ್ರು ಇವಾಗ. ಪುರಾಂತರ ಆಡ್ಲಾಕತ್ತಾರ, ಪುರಾಂತರ ಆಡೋರು ಇರ್ತಾರಲ್ರಿ ಅವ್ರು ಅದಾರ್ರಿ. ಆ ಪುರಾಂತರ ಆಡೋರಿಗೆ ಕಾಲು ಬಿದ್ದು ಕಲ್ಸಕ್ರಿ ಕೊಡ್ತಾರ್ರಿ ಅವರು. ಅಂದ್ರೆ ಈಗ ಭಕ್ತಾದಿಗಳು ಇರ್ತಾರಲ್ರಿ, ಅವರು ಭಕ್ತರೆಲ್ಲ ಕಾಲು ಬಿದ್ದು ಅವ್ರಿಗೆ ಕಲ್ಸಕ್ರಿ ಕೊಡತ್ತಿರು. ಕಲ್ಸಕ್ರಿ ತೊಗೊಂಡು ಎಲ್ಲರಿಗೆ ನಮಸ್ಕಾರ ಅಂದ್ರೆ ಆಶೀರ್ವಾದ ಮಾಡತ್ತಿರು ನೋಡ್ರಿ. ಎಲ್ಲರಿಗೂ ಕೊಟ್ಟರು, ನಾವು ಕಾಲು ಬಿದ್ದು ಮಾಡಿ ಬಂದ್ವಿ ರೀ. ಇವರೆಲ್ಲ ಆಗನ ಹಿಂದೆ ಹಾಗೆ ಪಾಲ್ಕಿ ಹೊಂಟದ್ರಿ. ಇವಾಗ ಪಾಲ್ಕಿ ದೊಡ್ಡ ಪುರಾಂತರ ಆಡೋರು ಇರ್ತಾರಲ್ರಿ, ಮೇನ್ ಪುರಾಂತರ ಆಡೋರು, ಅವರು ಹಿಂದೆ ಹೊಂಟಿರು ನೋಡ್ರಿ. ಅಲ್ಲಿ ಅದ ನೋಡ್ರಿ ಪಾಲ್ಕಿ ಇವಾಗ ಬಂತು. ಅವರೆಲ್ಲ ಒಂದು ಮೂವತ್ತು ನಲ್ವತ್ತು ಜನ ಪುರಾಂತರ ಆಡೋರು ಇದ್ರು ನೋಡ್ರಿ. ಇವಾಗ ನೋಡ್ರಿ ಎಲ್ಲರೂ ಕಾಲು ಬೀಳಕ್ಕೆ ನಡ್ದಾರ. ನಾವು ಹೋಗಿದ್ವಿ ಕಾಲು ಬೀಳಕ್ಕೆ. ಅವ್ರು ಕೂಡ ಪುರಂತರ ಆಡೋರು ಕೂಡ ಫೋಟೋ ಅದು ಇದು ತೊಗೊಳಕತ್ತಿರು. ನಾನು ಒಂದು ಸ್ವಲ್ಪ ದೂರ ನಿಂತಿದ್ದೆ ರೀ, ಅವ್ರದ್ದೆಲ್ಲ ಆಗತನ ಅಂತೇಳಿ. ಫಸ್ಟ್ ಒಬ್ರೊಬ್ರು ಕಾಲು ಬೀಳ್ಬೇಕಲ್ರಿ, ಹತ್ತಿ ಹತ್ತಿ ಮಾಡಬಾರ್ದು, ಅವರು ಭಾಳ ಇದು ಮಾಡಬೇಡ್ರಿ, ಒಬ್ರೊಬ್ರು ಕಾಲು ಬೀಳ್ರಿ ಅಂದರು. ಅದಕ್ಕೆ ಒಬ್ರೊಬ್ರು ಕಾಲು ಬೀಳತ್ತಿದ್ದೇವೆ ನೋಡ್ರಿ ನಾವು. ಇಲ್ಲಿ ನೋಡ್ರಿ ಎಲ್ಲರೂ ಕಾಲು ಬೀಳತ್ತಾರ ಇವಾಗ. ಇನ್ನು ಪುರಂತರ ಆಡೋರಿಗೆ ಕಾಲು ಬೀಳತ್ತಾರ. ಆಮೇಲೆ ಹಿಂದೆ ಹೋಗಿ ಆ ಆ ಕಡೆ ಸೈಡಿಗೆ ಹೋಗಿ ಅವ್ರಿಗೆ ಇನ್ನು ಕಾಲು ಬೀಳ್ಬೇಕ್ರಿ. ಅಂದ್ರೆ ಪಾಲ್ಕಿ ಕಾಲು ಬೀಳ್ಬೇಕು. ರಾತ್ರಿನೂ ಮೆರವಣಿಗೆ ಆಗ್ತದಲ್ರಿ. ರಾತ್ರಿ ಮಾಡಿ ಅಂದ್ರೆ ಇನ್ನು ಆ ಕಡೆ ಗುಡಿ ಕಡೆಗೆ ಹೋಗ್ಬೇಕ್ರಿ. ತೊಡ ಅಂದ್ರೆ ಇನ್ನು ಗುಡಿ ಪಾಲ್ಕಿ ಎಲ್ಲ ಮುಗಿಸ್ಕೊಂಡು ಪಾಲ್ಕಿ ತಳಕ್ಕೆ ಹೋಗೋದ್ರಾಗ ಅಂದ್ರೆ ಗುಡಿಗೆ ಹೋಗೋದ್ರಾಗ ನಾವು ಗುಡಿಗೆ ಹೋಗ್ಬೇಕ್ರಿ ಅಲ್ಲಿ. ಯಾಕಂದ್ರೆ ಗುಡಿ ಬಲ್ಲಿ ಅಂದ್ರೆ ಇದು ರೀ ಏನಂತಾರಲ್ರಿ, ಕ ತೊಟ್ಲ ಹಾಕ್ತಾರೆ ರೀ. ಬಸವಣ್ಣಪ್ಪಗೆ ಏನೋ ತೊಟ್ಲ ಹಾಕ್ತಾರಂತ್ರಿ. ತೊಟ್ಲ ಹಾಕೋ ಕಾರ್ಯಕ್ರಮನೂ ಇರ್ತದೆ. ನಾವು ಎಲ್ಲರೂ ಕಾಲು ಮುಗಿಲಿತ್ತೇವ್ರಿ. ನಮ್ಮ ನೆಗಣಿ ಐತಿ ಎಲ್ಲರೂ ಅದ್ರ ಗದ್ದಲದಾಗ ಕಾಣಲಾಗ್ಯದ. ನಾನು ನಮ್ಮ ನೆಗಣಿಗಳು ನಮ್ಮ ನೆಗಣಿ ಮಕ್ಕಳು ಎಲ್ಲರೂ ಕುನ್ ಕಾಲು ಬೀಳಾಕತ್ತಿದ್ವಿ. ಕಾಲು ಬಿದ್ದು ಬಿದ್ದು ಆ ಕಡೆ ಆ ಸೈಡಿಗೆ ಹೋಗಿ ಅದು ಪಾಲ್ಕಿಗೆಷ್ಟು ಕಾಲು ಬೀಳ್ಬೇಕ್ರಿ. ಮುತ್ಯವ್ರಿಗೆ ಕಾಲು ಬಿದ್ದ ಬಳಿಕ, ಪುರಾಂತರ ಆಡೋರ್ಗೆ ಕಾಲು ಬಿದ್ದ ಬಳಿಕ ಆ ಕಡೆ ಹೋಗಿ ಪಾಲ್ಕಿಗೆಷ್ಟು ಕಾಲು ಬೀಳಬೇಕು. ಪಾಲ್ಕಿಗೆ ಬಿದ್ದು ಮಾಡಿ ಆಮೇಲೆ ಆ ಕಡೆ ಗುಡಿಗೆ ಹೋಗ್ಬೇಕ್ರಿ. ಪಾಲ್ಕಿ ಮುಂದಕ್ಕೆ ಹೋಗೋಣ. ಪಾಲ್ಕಿ ಏನು ಇವಾಗ ಪಾಲ್ಕಿ ಊರೆಲ್ಲ ಸುತ್ತಾಕಿ ಆಮೇಲೆ ಗುಡಿಗೆ ಹೋಗೋದ್ರಾಗ ನಾವು ಹೋಗ್ಬೇಕ್ರಿ. ಅಷ್ಟೊತ್ರಾಗ ಇದಾಗ್ತದ ನೋಡ್ರಿ. ನಾನು ನಮ್ಮ ರಚ್ಚು ತೊಗೊಂಡು ಕಾಲು ಬೀಳಾಕತ್ತೀನಿ. ಮಾಮ ಇದ್ದರು, ಮಾಮ ವಿಡಿಯೋ ಮಾಡತ್ತಿರು. ಅದಕ್ಕೆ ನಾನು ನಮ್ಮ ನೆಗಣಿ ಎಲ್ಲರೂ ಕಾಲು ಬೀಳ್ತೀರಿ. ನಮಗಂತೂ ಕಾ ಒಮ್ಮೊಮ್ಮ ಒಬ್ಬೊಬ್ರಿಗೆ ಕಾಲು ಬೀಳಕ್ಕೆ ಸೌಕರ್ಯ ಆಗಲ್ರಿ, ಪಾಲ್ಕಿ ಮುಂದೆ ಹೋಗ್ಬಿಡ್ತೈತಿ. ನಾವು ಕಾಲು ಬಿದ್ದುಬಿಟ್ವಿ. ನಮ್ಗಂತೂ ಕಾಲು ಬೀಳಕ್ಕೆ ಇದಾಯಿತು, ಕಾಲು ಬಿದ್ವಿ ರೀ ನಾವು. ಇಲ್ಲಿ ನೋಡ್ರಿ ನಮ್ಮ ಊರು ಜಾತ್ರೆಗೆ ಇನ್ನೂ ಗುಡಿ ಬಲ್ಲಿ ಬಂದು ನಿಂತೀವಿ. ಇನ್ನೂ ಇದು ಆಗಿಲ್ರಿ, ಅಂದ್ರೆ ಇನ್ನೂ ಪಾಲ್ಕಿ ಬಂದಿಲ್ರಿ. ಇನ್ನು ಎಲ್ಲರೂ ಆ ಕಡೆ ಈ ಕಡೆ ಟೆಂಗ್ ತೊಳೆದು ಅದು ಮಾಡೋದು ಇದು ಮಾಡೋದು ಮಾಡತ್ತಾರ ನೋಡ್ರಿ. ಎಷ್ಟು ಚಂದ ಎಲ್ಲ ಮಂಟಪ ಎಷ್ಟು ಚಂದ ಹೊಡೆದಾರ ಅಂತೇಳಿ ಮಂಟಪ ಹೊಡೆದಾರ. ಆಮೇಲೆ ಎಲ್ಲ ಕಡೆ ಪುಗ್ಗ ಅದು ಇದು ಎಲ್ಲ ಬಂದವ್ರಿ. ಇಲ್ಲಿ ಒಂದೇ ಬರೋದಿಲ್ಲ ಅನ್ನೋದಿಲ್ಲ, ಜಾತ್ರೆಗೆ ಇದೇ ಇಲ್ಲ ಅನ್ನೋದಿಲ್ರಿ. ಎಲ್ಲ ಕಡೆ ಎಲ್ಲ ಇರ್ತಾವ್ರಿ. ಬಟ್ಟೆ ಏನು ತೊಗೋತ್ರಿ ತೊಗೋರಿ ಎಲ್ಲ. ಐಸ್ ಕ್ರೀಮ್ ಗಾಡಿ ಅಂತೂ ನಾಲ್ಕೈದು ಐಸ್ ಕ್ರೀಮ್ ಗಾಡಿ ಬಂದು ನಿಂತಾವ್ರಿ ಎಲ್ಲ ಕಡೆಗೆ. ಬ ಭಾಳ ಅಂದ್ರೆ ಭಾಳಷ್ಟು ಊರಿನ ಜನ ಬರ್ತಾರೆ ರೀ. ಅಕ್ಕಪಕ್ಕ ಊರಿನ ಜನ, ಭಾಳ ದೂರ ದೂರ ಊರಿನ ಜನನೇ ಬರ್ತಾರೆ ಈ ಕಡೆ. ಬೆಂಗಳೂರ್ದು, ಆ ಕಡೆದು, ಪುನಾದು ಎಲ್ಲ ಊರಿನ ಜನ ಬರ್ತಾರೆ ರೀ ಇಲ್ಲಿ ದೇವ್ರ ದರ್ಶನ ಮಾಡಕ್ಕೆ. ಇಲ್ಲಿ ನೋಡ್ರಿ ಒಬ್ಬೊಬ್ಬರಾಗಿ ಹೊಂಟಾರ ನೋಡ್ರಿ ಇವಾಗ. ಆಮೇಲೆ ಪಾಲ್ಕಿ ಬರ್ತದ್ರಿ ಇವಾಗ. ಇದು ಏನಂತಾರಲ್ರಿ, ಇವು ಗೊಂಬೆಗಳು ರೀ, ಅವು ಗೊಂಬೆಗಳು ಬಂದವು ರೀ, ಡ್ಯಾನ್ಸ್ ಮಾಡೋ ಗೊಂಬೆಗಳು. ಅದ್ರೊಳಗೆ ಮನುಷ್ಯರು ಇರ್ತಾರೆ ರೀ. ಗೊಂಬೆಗಳು ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾರೆ ರೀ ಅವ್ರಿ. ಎಲ್ಲ ಅಂದ್ರೆ ಬಾರಿಸ್ಕೋತು ಮಾಡಿಸ್ಕೋತು ತೊಗೊಂಡು ಹೊಂಟಾರ್ರಿ ಅವ್ರಿಗೂ. ಎಲ್ಲ ಒಬ್ಬೊಬ್ಬರು ಎತ್ಕೊಂಡೇ ಹೊಂಟಾರ ನೋಡ್ರಿ ಗೊಂಬೆಗಳಿಗೆ. ಒಬ್ಬೊಬ್ರು ಯಾಕಂದ್ರೆ ಅದು ಒಂದು ಸ್ವಲ್ಪ ಅವ್ರಿಗೆ ಏನರ ರೆಸ್ಟ್ ಆರಾಮ್ ಇದಾಗಿತ್ತಿಲ್ಲ ಅಂದ್ರೆ ಅದಕ್ಕೆಲ್ಲ ಇದು ಮಾಡ್ಕೊಂಡು ಕರ್ಕೊಂಬರ್ತಾರೆ ರೀ. ಇಲ್ಲೆಲ್ಲ ಫೋಟೋ ತೊಗೊಳಕತ್ತಾರ ರೀ ಅವ್ರಿಗೆ ನಿಂದ್ರಿಸಿ ನಿಂದ್ರಿಸಿ. ನಾವು ಎಲ್ಲ ಅಲ್ಲಿ ಹೋಗಿ ಗುಡಿ ಬಲ್ಲಿ ನಿಂತೀವಿ ರೀ. ಮಾಮನೇ ವಿಡಿಯೋ ಮಾಡತ್ತೇನೆ ರೀ ಅಷ್ಟು, ಯಾಕಂದ್ರೆ ನಮ್ಗೆ ಇಲ್ಲೆಲ್ಲ ತಿರುಗಾಡೋದು ಆಗೋದಲ್ಲ ರೀ. ಅದಕ್ಕಲ್ಲಿಗೆ ಮಾಮಾಗ ಮಾಡ್ಲಿಕ್ಕೆ ಹೇಳೇನಿ ರೀ ನಾನು. ನಾವು ನಮ್ಮ ಕೈಲಿ ಎಷ್ಟು ಆಗ್ತದೆ ಅಷ್ಟು ಮಾಡ್ತೀನಿ ರೀ. ಯಾಕಂದ್ರೆ ಅಲ್ಲಿ ಗುಡಿಯಾಗ ತೊಟ್ಲ ಹಾಕಕ್ಕೆ ಮಾಡ್ತೀನಿ ರೀ ನಾನು. ಒಂದು ಸ್ವಲ್ಪ ಗುಡಿಯಾಗಿನ ತೊಟ್ಲ ಹಾಕ್ಬೇಕಲ್ಲ ರೀ ಅವಾಗ. ಇಲ್ಲಿ ನೋಡ್ರಿ ಎಲ್ಲ ಸಾಮಾನು ಎಷ್ಟು ಚಂದ ಬಂದಾವ ಅಂತೇಳಿ. ಗೊಂಬೆ ಆಟ ಸಾಮಾನು ಮಕ್ಕಳಿಗೆಲ್ಲ ಬಂದಾವ್ರಿ. ಆಟ ಸಾಮಾನು ಅಲ್ಲಿ ಕಬ್ಬಿನ ಜ್ಯೂಸ, ಆಮೇಲೆ ಲಿಂಬು ಜ್ಯೂಸ ಎಲ್ಲ ಬಂದಾವ್ರಿ. ಇದೇ ಇಲ್ಲ ಅನ್ನೋದಿಲ್ಲ. ಜಾತ್ರೆಗೆಲ್ಲ ಏನೇನು ಬರ್ತಾವೆ ಎಲ್ಲ ಗೊತ್ತಿದಲ್ರಿ ನಿಮ್ಗೆ. ಅದೆಲ್ಲ ಇಲ್ಲಿ ಅದ ರೀ. ಅಂದ್ರೆ ಅದಕ್ಕೆ ಡಬಲ್ ಇಲ್ಲಿ ಅದ ರೀ. ಅಷ್ಟು ಜನ ಬರ್ತಾರೆ ರೀ ಇಲ್ಲಿ ಅಂತೂ. ಫುಲ್ ಗುಡಿ ತುಂಬ ಎಲ್ಲ ಅದೇ ಇರ್ತದೆ ನೋಡ್ರಿ. ಬರೀ ಎಲ್ಲ ಎಲ್ಲ ಇವ್ರು ಜೋಗ್ಯರವರೇ ಬರ್ತಾರೆ ರೀ. ಜೋಗ್ಯರ ಸಾಮಾನು ಎಲ್ಲ ಕಡೆ ಎಲ್ಲಿ ನೋಡ್ತೀರಿ ಅದೇ ರೀ. ನೋಡ್ರಿ ಗುಡಿ ಪಕ್ಕನೇ ಮಗ್ಲಾಗೆ ಅದ ನೋಡ್ರಿ ಇದೆಲ್ಲ. ಗುಡಿ ಮಗ್ಗಲ್ಕೆ ಇದೆಲ್ಲ ಇರ್ತದೆ ರೀ. ಎಲ್ಲ ಕಡೆ ಫುಲ್ ಪ್ಯಾಕ್ ಆಗಿಬಿಡ್ತದೆ ರೀ ಗುಡಿಗೆ ಇದು ಮಾಡ ಅಂದ್ರೆ ಗುಡಿಯಾಗ ಇದು ಆಗೋದ್ರಾಗ ಗುಡಿ ಇಲ್ಲಿ ಐತೆ ನೋಡ್ರಿ. ಇವಾಗ ನೋಡ್ರಿ ಪಾಲ್ಕಿ ನಾವು ಗುಡಿಯಾಗಿದ್ದೀವಿ. ಗುಡಿಯಾಗ ಪಾಲ್ಕಿ ಬತ್ತು ನೋಡ್ರಿ. ಇವರು ಪುರಾಂತ ಆಡೋರು ಅದಾರ ರೀ ಇದೆ ಮುಂದೆ. ಗುಡಿ ಪಾಲ್ಕಿ ಬಂದ ಬಳಕೆ ತೊಟ್ಲಾಗ ಹಾಕ್ತಾರೆ ರೀ ಬಸವಣ್ಣಪ್ಪಗ. ಇವಾಗ ನೋಡ್ರಿ ಪಾಲ್ಕಿ ತೊಗೊಂಡು ನಡ್ದಾರ. ಜನ ಅಂತೂ ಫುಲ್ ಕಂಡಾಪಟ್ಟಿ ಜನ ರೀ. ಫುಲ್ ಗುಡಿ ತುಂಬ ಅದೇ ತುಂಬಿಟ್ಟಿತ್ತು ನೋಡ್ರಿ ಜನ ಅಂತೂ. ಅವಾಗ ನೋಡ್ರಿ ಇಲ್ಲಿ ತೊಟ್ಲ ಹಾಕ್ಲಿಕ್ಕೆ ನಾನು ನಮ್ಮ ನೆಗಣಿ ಎಲ್ಲರೂ ಬಂದು ನಿಂತೀವಿ. ಅಷ್ಟು ಮಂದಿ ಇವಾಗ ಇದು ಬತ್ತು ನೋಡ್ರಿ. ರಚ್ಚು ಆಮೇಲೆ ಇದು ರಚ್ಚು ಅಂತೀನಿ ನೋಡ್ರಿ, ಶಾದು ರಾಯಣ್ಣ ನಮ್ಮ ಮಾಮನ ಮಕ್ಕಳು ಎಲ್ಲರಿಗೆ ಜ್ಯೂಸ ಇಸ್ಕೊಟ್ಟಾಕತ್ತೀವಿ. ಎಲ್ಲರೂ ಜ್ಯೂಸ್ ಕುಡಿಯಾಕತ್ತಾರ ನೋಡ್ರಿ. ಅವ್ರಿಗೂ ಆಟ ಆಡಿದ್ರು. ಜ್ಯೂಸ್ ಕುಡಿದು ಗಾಡಿ ತೊಗೊಂಡ್ರು ಅವರು. ಗಾಡಿ ಬಲೂನ ಎಲ್ಲ ತೊಗೊಂಡ್ರು. ತೊಗೊಂಡು ಆಟ ಆಡ್ಲಾಕತ್ತಾರ ನೋಡ್ರಿ. ಅವ್ರಿಗೆ ಆಟ ಆಡ್ತಾರನ ಆಟ ಆಡ್ಸಾಕತ್ತೀವಿ ರೀ ನಾವು. ಅಲ್ಲಿ ನೋಡ್ರಿ ಶಾದುಗ ಎಲ್ಲಿ ಕುಣ್ಯಾಕೆ ಬರಲ್ಗ್ಯದ. ನನಗಂತೂ ಫುಲ್ ನಗು ಹೊಂಟಿತ್ತು. ಯಾಕಂದ್ರೆ ಆಕಿ ಎಲ್ಲಿ ಎಷ್ಟು ಕುಣಿತಾಳಲ್ರಿ ಅಷ್ಟು ಆಕಿ ಹೇಳ್ಬೇಕನ್ನೋದ್ರಾಗ ಚ ಹುಡುಗರೆಲ್ಲ ಕುಣ್ಯಾಗತ್ತೀವಿ, ಹೊಳ್ಳಿ ಅಲ್ಲೇ ಬೀಳಾಗತ್ತಿಳು. ಆಕಿ ಕಡೆ ನಮ್ಮ ಕಡೆ ನೋಡ್ತಾಳೆ, ಅಳ್ತಾಳ್ರಿ. ಅದಕ್ಕೆಲಾಗ ನೋಡ್ರಿ ಇಲ್ಲಿ ನಂದಿ ಕೋಲ ಕಡ ನಿಂದ್ರಸಾಕತ್ತಾರ. ಅದಕ್ಕೆ ಕಡ ನಿಂದ್ರಸ್ತಾರೆ ರೀ ನಂದಿ ಕೋಲ ಎರಡು ಕಡೆ ಇದು ಮಾಡಿ ಒಟ್ಟ ಕೆಳಗೆ ಬೀಳಿಸ್ಕೊಡಲ್ಲ. ಯಾಕಂದ್ರೆ ನಂದಿ ಕೋಲ ಕಡ ನಿಂದ್ರಸ್ಬೇಕಂತೇಳಿ ಮಾಡತ್ರಿ. ಎರಡು ಬದಿ ಹಗ್ಗ ಕಟ್ಟಿ ಕಡ ನಿಂದ್ರಸಾಕತ್ತಾರ ನೋಡ್ರಿ. ಎಷ್ಟು ಕಡ ನಿಂದ್ರಸ್ತಾರ ಅಂತೇಳಿ ನೋಡತ್ತಾರ್ರಿ. ಯಾಕಂದ್ರೆ ಒಂದು ಸ ಒಂದು ಸ್ವಲ್ಪ ಸ್ಲಿಪ್ ಆಯ್ತಂದ್ರೆ ಅಷ್ಟು ನಂದಿ ಕೋಲ ಇದು ಆಗ್ಬಿಡ್ತೈತಿ. ಇಲ್ಲಿ ನೋಡ್ರಿ ಇವ್ರಿಗೆ ದೇವ್ರದವ್ರು ಅಂತಾರಲ್ರಿ, ದೇವ್ರದ್ದು ಎಲ್ಲಮ್ಮಗಳು ಅದಾರ್ರಿ ಇವರು. ಅಂದ್ರೆ ಇವರು ಗಂಡಸರು ಇರ್ತಾರ್ರಿ, ಅದಕ್ಕೆ ಎಲ್ಲಮ್ಮಗಳ್ದ ಎಲ್ಲಮ್ಮಗಳು ಇರ್ತಾರ್ರಿ, ದೇವ್ರು ಇರ್ತದ್ರಿ ಇವ್ರ ಮೈಯಾಗ. ಅವ್ರು ಅದಾರ ನೋಡ್ರಿ ಇವರು. ಇವರು ಡ್ಯಾನ್ಸ್ ಮಾಡತ್ತಿರು.
ಅಂದ್ರೆ ಬಾರ್ಸ ಹ್ಯಾಂಗೆ ಬಾರಿಸ್ತಾರಲ್ರಿ ಹಂಗೆ ಡ್ಯಾನ್ಸ್ ಮಾಡ್ಲಾಕತ್ತಾರ ನೋಡ್ರಿ ಇವರು. ಡ್ಯಾನ್ಸ್ ಮಾಡತ್ತಿರು. ಆಮೇಲೆ ಆ ಕಡೆ ನಂದಿ ಕೋಲ ಇದು ಮಾಡತ್ತಿರ್ರಿ. ಅಂದ್ರೆ ನಂದಿ ಕೋಲ ತೊಗೊಂಡು ಅಂದ್ರೆ ತೊಗೊಂಡು ಗುಡಿಗೆ ಹೊಂಟಿರ್ರಿ. ಈ ಕಡೆ ಎಲ್ಲ ಹೊಳ್ಳಿ ಗುಡಿಗೆ ಹೊಂಟಿರ್ರಿ. ಗುಡಿಗೆ ಅಷ್ಟು ಸೀದಾ ಕಡಕ್ ಕಟ್ ಕಡ ನಿಂದಿಸ್ಬೇಕಲ್ಲತ್ತರಿ. ಅದು ಎಲ್ಲಿ ಇದು ಆಗಲಾಗಿತ್ತು, ಒಂದು ಸ್ವಲ್ಪ ಇದು ಆಲತ್ರಿ, ಆ ಕಡೆ ಈ ಕಡೆ ಅಳಗ್ಯಾಡಕತ್ತಿತ್ತು. ನೋಡ್ರಿ ಎಷ್ಟು ಇದು ಆಲತ್ತ ಅಂತೇಳಿ. ಅಂದ್ರೂ ನಿಂದ್ರಿಸ್ತಾರ್ರಿ ಅವರು. ಯಾರಿಗೆಲ್ಲ ಗೊತ್ತದಲ್ರಿ, ವರ್ಷ ಮಾಡ್ತಾರಲ್ರಿ, ಅದಕ್ಕೆ ನಿಂದ್ರಿಸ್ತಾರೆ ಅವರು. ನೋಡ್ರಿ ಅಡ್ಡು ಸೌಂಡ್ ಮಾಡಿ ನಿಂದ್ರಿಸ್ಬಿಟ್ರು. ಕಡೆಗೆ ಒಂದು ಜರನೂ ಅಳಗ್ಯಾಡ್ದಂಗೆ ನಿಂದ್ರಿಸಿದ್ರು ನೋಡ್ರಿ. ಕೈ ಅಂತೂ ಬಿಡಲ್ರಿ, ಯಾಕಂದ್ರೆ ಕೈ ಹಿಡಿಬೇಕಾಗ್ತದ, ಆಮೇಲೆ ಸ್ಲಿಪ್ಪಾಗಿ ಕೈ ಜಾರಿ ಬೀಳ್ತಾವ್ರಿ. ಅದಕ್ಕೆ ಇವರು ಕೂಡ ಈ ಕಡೆ ಕುಣ್ಯಾಗತ್ತಾರ ನೋಡ್ರಿ ಅಷ್ಟು ಮಂದಿ. ಇನ್ನು ಭಾಳ ಅಂದ್ರೆ ಭಾಳ ಮಂದಿ ಇದ್ರಿ, ಇವಾಗ ಇಬ್ಬರೇ ಕುಣ್ಯಾಗತ್ತಾರ. ಇಲ್ಲಿ ನೋಡ್ರಿ ಪುರಂತ್ರ ಆಡತ್ತಾರ ನೋಡ್ರಿ. ಅಲ್ಲಿದೆಲ್ಲ ಆಗನ ಇಲ್ಲಿ ಪುರಂತ್ರ ಆಡ್ತಾರೆ ರೀ ಅವರು ಗುಡಿ ಬಲ್ಲಿ. ಅಂದ್ರೆ ಗುಡಿ ಬಾಜುನೇ ಒಂದು ಸ್ವಲ್ಪ ಮುಂದಕ್ಕೆ ಅಲ್ಲಿ ಫುಲ್ ಗುಡಿ ಸುತ್ತಮುತ್ತ ದ ಅಲ್ಲೊಂದು ದವಾಖಾನೆ ಅಂತ ಎಲ್ಲ ಅದ ರೀ. ಅಲ್ಲೆಲ್ಲ ಡ್ಯಾನ್ಸ್ ಅಂದ್ರೆ ಡ್ಯಾನ್ಸ್ ಅಂತ ಪುರಂತ್ರ ಆಡೋದು ಅಂತ ಎಲ್ಲ ಇರ್ತದೆ ರೀ. ಅದಕ್ಕೆ ಪುರಂತ್ರ ಆಡತ್ತಾರ. ಇನ್ನ ತೊಟ್ಲಾಗ ಹಾಕಿದ್ದಿಲ್ರಿ, ಪಾಲ್ಕಿ ಬಂದಿತ್ತು. ಆಮೇಲೆ ಇವ್ರು ಪುರಂತ್ರ ಆಡೋರತ್ತ ಬರಬೇಕಲ್ಲ, ಅದಕ್ಕೆ ಇನ್ನ ಪಾಲ್ಕಿ ಬಂದಿತ್ತಿಲ್ಲ. ಇದು ನೋಡ್ರಿ ಪಾಲ್ಕಿ ಅಂತರೂ ಅನ್ನ ಆ ಕಡೆದಿಂದ ಈ ಕಡೆ, ಈ ಕಡೆದಿಂದ ಆ ಕಡೆ ಬರ್ತದ್ರಿ. ಒಳಗಿಂದಾಗನ ಸುತ್ತ ಹಾಕ್ಬೇಕಲ್ರಿ ಗುಡಿ ಸುತ್ತ, ಅದಕ್ಕೆ ಗುಡಿ ಸುತ್ತ ಹಾಕ್ಲತ್ತದ ನೋಡ್ರಿ ಇವಾಗ. ಪಾಲ್ಕಿ ಅಷ್ಟು ಫುಲ್ ಇದು ಆಲತ್ತಿತ್ತು. ಅಂದ್ರೆ ಭಾಳ ಅಂದ್ರೆ ಭಾಳ ಇದು ಗರ್ದಿ ಭಾಳ ರೀ. ಅಂದ್ರೆ ಧಗಿ ಒಂದು ಭಾಳ ಇತ್ತು. ಜಾತ್ರೆ ದಿನ ಇವತ್ತೆಲ್ಲ ಮಳೆ ಬರ್ತದೆ ಏನು ಮಾಡ್ತದೆ ಅನ್ನತ್ತೀವಿ, ಏನು ಮಾಡ್ತದೆ ಗೊತ್ತಿಲ್ಲ ರೀ. ಧಗೆ ಅಂತೂ ಫುಲ್ ಧಗೆ ಇತ್ತು. ಬಿಸಿಲು ಭಾಳ ಇತ್ತು ರೀ. ಬಿಸಿಲಾಗೆ ಇಷ್ಟು ಎಲ್ಲ ತಿರುಗಾಡ್ಬೇಕು ನೋಡ್ರಿ. ವರ್ಷ ಇಷ್ಟು ಜಾತ್ರೆ ಚಂದ ಆಗ್ತದೆ ರೀ ನಮ್ಮ ಊರ ಜಾತ್ರೆ. ಬಸವಣ್ಣಪ್ಪನ ಜಾತ್ರೆ ನೋಡ್ರಿ ಇದು. ನಮ್ಮ ಊರು ದೊಡ್ಡ ಜಾತ್ರೆ ಅಂದರೆ ಇದೇ ಜಾತ್ರೆನೇ ರೀ ಇದೊಂದು. ಆಮೇಲೆ ನಮ್ಮ ಊರಾಗ ಇಲ್ಲಿ ಮಾಳಿಂಗರಾಯನ ಗುಡಿ ಅಂತ ಹೇಳದ, ಅದೊಂದು ಜಾತ್ರೆ ಚಂದ ಆತವ ರೀ. ಇವಾಗ ಹೊಂಟದ ನೋಡ್ರಿ ಅಲ್ಲಿ ಒಳಗೆ ಗುಡಿ ಒಳಗೆ. ಮತ್ತು ಒಮ್ಮೆ ಹೋಗಿ ಬಂದೈತ್ರಿ ಇವಾಗ, ಮತ್ತೆ ನಡ್ದದ್ರಿ ಒಳಗೆ ಗುಡಿ ಒಳಗೆ ಹೋಗ್ಬೇಕಲ್ರಿ. ಇಲ್ಲಿ ಹಿಡಿದು ಫುಲ್ ಗುಡಿ ತನ ಫುಲ್ ಮಂಟಪ ಹಾಕಿಬಿಟ್ಟಾರ್ರಿ. ಅಲ್ಲಿ ಇಲ್ಲಿ ದೇವ್ರ ಮುಂದಾತ ನಿಂದ್ರಿಸ್ತಾರ. ಅಲ್ಲಿ ಕಾಲು ಬೀಳೋದು ಅದು ಮಾಡೋದು. ಆಮೇಲೆ ಒಂದು ಸ್ವಲ್ಪ ಪುರಾಂತರ ಆಡ್ತಾರ್ರಿ ಅವರು. ಪುರಾಂತರ ಇಷ್ಟು ಆಡ್ಬೇಕಲ್ರಿ ಎಲ್ಲ ಪುರಾಂತರ ಆಡೋರು. ನೋಡ್ರಿ ಇಲ್ಲಿ ಇಲ್ಲಿ ತೊಗೊಂಡ್ ನಡ್ದಾರ ನೋಡ್ರಿ. ಗುಡಿ ಬಲ್ಲಿ ಬಂದ್ವಿ. ಇಲ್ಲಿ ಪುರಾಂತರ ಆಡೋರೆಲ್ಲ ಮುಂದದಾರ್ರಿ, ಇನ್ನು ಪಾಲ್ಕಿ ಹಿಂದೈತಿ. ಎಲ್ಲರೂ ಅದಾರ ನೋಡ್ರಿ ಇಲ್ಲಿ ಪುರಾಂತರ ಆಡೋರು ಸಾಲು ಗುಂಟು ನಿಂತು ಬಿಟ್ರ. ಅವರಿಗೆಲ್ಲ ಕಾಲು ಬೀಳೋದು ಕಾಯಿ ಒಡೆಯೋದು ಮಾಡತ್ತಾರ್ರಿ. ನಾವು ಆ ಕಡೆ ದೂರ ನಿಂತಿದ್ವಿ, ಮಾಮನೆ ವಿಡಿಯೋ ಮಾಡತ್ತಿರು. ನೋಡ್ರಿ ಇಲ್ಲಿ ಅವರೆಲ್ಲ ನಿಂತಾರ. ಮಾಮಗಳು ಕೂಡ ಅವ್ರದ್ದು ಕಾಕನ ಮಗ ಅವರು ಇವ್ರು ನಿಂತಾರ. ಎಲ್ಲ ತೊಗೊಂಡ್ ನಡ್ದಾರ ನೋಡ್ರಿ ಇವಾಗ.
ನಂದಿ ಕೋಲ ಅಂದ್ರೆ ನಂದಿ ಕೋಲ ನಂದಿ ಕೋಲ ಹಿಡ್ಕೊಳಕ್ ಬೇಕಲ್ರಿ ಜನ, ನಂದಿ ಕೋಲ್ದವ್ರು ತೊಗೊಂಡು ನಡ್ದಾರ. ಆಮೇಲೆ ಇಲ್ಲಿ ಕುದುರೆ ಆಡೋರು ನಿಂತಾರ್ರಿ. ಕುದುರೆ ಆಡೋರು ನಿಮಗೆ ತೋರಿಸ್ಲಿಲ್ಲ, ವಿಡಿಯೋ ಮಾಡತ್ತೀರ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಎಷ್ಟು ಜನ ಆಗ್ಯಾರ ಅಂತೇಳಿ, ಎಷ್ಟು ಜನ ಬಂದಾರ ಅಂತೇಳಿ. ಫುಲ್ ಗುಡಿ ತಳಗಿನ ಹಿಡಿದು ಆ ಕಡೆ ಮ್ಯಾಲ ಕಟ್ಟಿ ಮ್ಯಾಲ ಇದ್ರ ಮ್ಯಾಲ ಅಂತೇಳಿ ಭಾಳ ಅಂದ್ರೆ ಭಾಳ ಮಂದಿ ನಿಂತಿರ್ರಿ. ದೂರ ದೂರ ಊರಿಂದ ಬರ್ತಾರಲ್ರಿ, ಅದಕ್ಕೆ ಅಷ್ಟು ಮಂದಿ ನಿಂತಿರ್ ನೋಡ್ರಿ. ಫುಲ್ಲ ನಾವು ಅಲ್ಲೇ ನಿಂತಿದ್ದೇವ್ರಿ. ಇದು ಮಾಮ ವಿಡಿಯೋ ಮಾಡತನ ಮ್ಯಾಲ ನಿಂತಿರ್ರಿ ಅವರು, ಅದಕ್ಕೆ ನಿಮ್ಗೆ ಇದು ಅನ್ಸತ್ತದ. ಎಷ್ಟು ಮ್ಯಾಲ ನಾವಂತೂ ನಿಂತಿಲ್ಲ. ನಾವು ಅಷ್ಟು ಮಂದಿ ಆ ಕಡೆ ಈ ಕಡೆ ತಳಗ ಮ್ಯಾಲ ಎಲ್ಲ ಕಡೆ ನಿಂತಿರ್ರಿ. ನಾವು ಆ ಕಡೆ ಮುಂದೆ ನಿಂತಿದ್ದೇವ್ರಿ ಫುಲ್ಲ. ಇವಾಗ ತೊಟ್ಲ ಹಾಕ್ತಾರ್ರಿ, ಪಾಲಿಕೆ ಎಲ್ಲ ಬಂತು. ಬಂದ ಬಳಿಕ ಇವಾಗ ತೊಟ್ಲ ಹಾಕೋದು ಒಂದೇ ಬಾಕಿ ಅದ್ರಿ. ತೊಟ್ಲ ಹಾಕ್ಬೇಕಿನ್ನ ತೊಟ್ಲ ಹಾಕಿಲ್ರಿ. ನಾವು ಇಲ್ಲೇ ಜನಗಳದಾಗ ಒಂದು ತೋಲಿದ್ದೇವೆ, ಆದ್ರೆ ನಿಮಗೆ ಕಾಣಲ್ಗ್ಯದ್ರಿ. ಅಲ್ಲೇ ಒಂದು ಸೈಡಿಗೆ ನಿಂತಿದ್ದೇವ್ರಿ ನಾವು, ನಿಮಗೆ ಕಾಣಲ್ಗ್ಯದ. ಈ ಕಡೆ ಎಲ್ಲರೂ ಅಂದ್ರೆ ಎಷ್ಟು ಜನ ಅದಾರಲ್ರಿ, ಎಲ್ಲ ಜನ ಬ್ಯಾರೆ ಬೇರೆ ಊರಿಂದ ಅದ ನೋಡ್ರಿ. ನಮ್ಮ ಊರಾಗೂ ತುಂಬ್ಯದ್ರಿ ಜನ. ಅಂದ್ರೆ ನಮ್ಮ ಊರನ ಮಂದಿ ಅರ್ಧ ಮಂದಿ ಅದಾರ ಇದ್ರಾಗ. ಪೂರ್ತಿ ಮಂದಿ ಬಂದ್ರೆ ನಿಂದ್ರಾಗ ಜಾಗನೇ ಇರಲ್ಲ. ಮನಿಗೆ ಒಬ್ಬರು ಇಬ್ಬರು ಬರ್ತಾರೆ ರೀ, ಎಲ್ಲರೂ ಒಟ್ಟು ಬರಲ್ಲ. ಸಣ್ಣ ಚುಕ್ಕಳೋತ ನಾನು ನಮ್ಮ ನೆಗಣಿ ಮೂರೇ ಮಂದಿ ಬಂದಿದ್ದೇವೆ. ಚುಕ್ಕಳಿಗೆಲ್ಲ ಮನೆಗೆ ಬಿಟ್ಟು ಬಂದಿದ್ದೇವೆ ರೀ. ಅವ್ರಿಗೆ ತೊಗೊಂಬಂದಿಲ್ಲ ನಾವು. ತೊಗೊಂಬಂದ್ರೆ ಭಾಳ ಹೈರಾಣ ಐತ್ರಿ ಫುಲ್. ಯಾಕಂದ್ರೆ ಫುಲ್ ಧಗಿ ಅದ ರೀ ಇಲ್ಲಿ. ತಂದರೆ ಏನು ಮಾಡೋದು ಅಂತೇಳಿ ತಂದಿಲ್ಲ ರೀ. ತಳಗ ನಿಂದ್ರಿಸೇ ಗುಡಲ್ಗಿತ್ತು. ಇವಾಗ ಇದೆಲ್ಲ ಆಯ್ತಲ್ರಿ, ಇವಾಗ ತೊಟ್ಲ ಹಾಕ್ಲಾಗತ್ತಾರ ನೋಡ್ರಿ. ನಾವು ತೊಟ್ಲ ಹಾಕನ್ ತೊಟ್ಲ ಹಾಕಿದ ಬಳಕೆ ಕಾಯಿ ಹೊಡ್ಕೊಂಡು ಹೋಗ್ಬಿಡ್ತೀವಿ ರೀ. ನೋಡ್ರಿ ಅಲ್ಲಿ ತೊಟ್ಲ ಹಾಕ್ಲಾಗತ್ತಾರ. ಇಲ್ಲಿ ಮ್ಯಾಲೆ ನಿಂತು ತೊಟ್ಲ ಹಾಕ್ತಾರೆ. ಯಾಕಂದ್ರೆ ಒಳಗೆ ಜಾಗ ಇದ್ದಿತ್ತಿಲ್ಲ ರೀ, ಒಳಗೆ ಗುಡಿ ತುಂಬ ಮಂದಿ ಕೂತ್ಬಿಟ್ರಿ ನಾವು ಹೋಗೋದ್ರಾಗ. ಅದಕ್ಕೆ ಹೊರಗೆ ನಿಂತಿದ್ದೆವು. ತೊಟ್ಲ ಹಾಕೋರು ಮ್ಯಾಲೆ ಒಬ್ಬರು ನಿಂದಿರ್ತಾರೆ, ನಿಂತು ತೊಟ್ಲ ಹಾಕೋದೆಲ್ಲ ರೆಡಿ ಮಾಡ್ಕೋತಾರೆ ರೀ ಅವರು. ಇದೆಲ್ಲ ಹೂವು ಕಾಣ್ತದಲ್ರಿ, ಅದೆಲ್ಲ ಫುಲ್ ತೊಟ್ಲ ಅಂದ್ರೆ ಹೂವು ಕಾಣೋದೆಲ್ಲ ಫುಲ್ ಇದನ್ನೇ ನೋಡ್ರಿ, ತೊಟ್ಲನೇ ಇದು. ತೊಟ್ಟಲ್ಕೆಲ್ಲ ಅಷ್ಟು ಹೂವು ಕಟ್ಟಿರ್ತಾರೆ ಅವರು. ಇನ್ನು ತೊಟ್ಲಾಗ ಹಾಕಿಲ್ರಿ, ಇವಾಗ ಹಾಕ್ಲಾಗತ್ತಾರ ನೋಡ್ರಿ. ಇವಾಗೆಲ್ಲ ಹಾಡಾತ ಹಾಡಿ ಮಾಡಿ ಹಾಕ್ಲಾಗತ್ತಾರ್ರಿ. ಎಲ್ಲ ಬುಂಗದಾಗ ಹೇಳಾಕತ್ತೀರಿ ಎಲ್ಲರೂ, ತಲೆ ಮೇಲೆ ಸೆರಗು ಹಾಕೋರಿ, ಅದು ಮಾಡ್ರಿ ಇದು ಮಾಡ್ರಿ ಅಂತೇಳಿ. ತಲೆ ಮೇಲೆ ಸೆರಗು ಹಾಕೊಂಡ್ರೆ ಎಲ್ಲರಿಗೆ ತಲೆ ಮೇಲೆ ಸೆರಗು ಹಾಕೋರಿ ಮುತ್ತೈದೆ ಮಂದಿ ಅಂತೇಳಿ ಅಂತಾರೆ. ಅದಕ್ಕೆ ಎಲ್ಲರೂ ತಲೆ ಮೇಲೆ ಸೆರಗು ಹಾಕೊಂಡು ಮಾಡಿ ಇವಾಗ ತೊಟ್ಲಾಗ ಹಾಕಿದ್ರು ನೋಡ್ರಿ. ಹಾಕ್ಯಾರೆ ತೊಟ್ಲ ತೂಗ್ಲಾಗತ್ತಾರ. ಆಯ್ತು ನೋಡ್ರಿ, ತೊಟ್ಲ ಹಾಕಿ ಬಿಟ್ಟರು. ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕು ಇವಾಗ. ನಾವು ಜಾತ್ರೆ ಆಗೋದು ಹದಿಮೂರನೇ ತಾರೀಕಿಗೆ ಆಗ್ಯದ್ರಿ. ನಾವು ವಿಡಿಯೋ ಇವಾಗ ಎಡಿಟ್ ಮಾಡಿ ಹಾಕ್ಲಾಗತ್ತೀವಿ, ಹಾಕೋದಾಗಿಲ್ಲ ನಮ್ಗೆ. ಅವಾಗೆ ಆಗೈತ್ರಿ ಜಾತ್ರೆ, ಎರಡು ಮೂರು ದಿನ ಆಯ್ತು ಹಾಕೋದಾಗಿಲ್ಲ. ಯಾಕಂದ್ರೆ ಮುಂದೆ ಇವಾಗ ಶಾದುನ್ ಜ ರಚ್ಚುನ್ ಜಡಿ ತೆಗ್ಯೋದಂದ್ರಿ, ಜಡಿ ಅಂದ್ರೆ ಮುಡಿ ಕೊಡೋದದ ರೀ. ಅದಕ್ಕೆ ನಮ್ಗೆ ವಿಡಿಯೋ ಹಾಕೋದಾಗಿಲ್ಲ, ಇವಾಗ ಎಡಿಟ್ ಮಾಡಿ ಹಾಕಾಕತ್ತೀವಿ, ಟೈಮ್ ಸಿಕ್ಕಿಲ್ಲ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀವಿ. ಮತ್ತು ನಿಮ್ಗೆ ಎಲ್ಲರಿಗೂ ಮುಂದಿನ ವಿಡಿಯೋದಾಗ ಸಿಗ್ತೇವೆ ರೀ. ಎಲ್ಲರಿಗೆ ನಮಸ್ಕಾರ ರೀ.